ಇಡೀ ದೇಶಾದ್ಯಂತ ಪ್ರಖ್ಯಾತಿಯಾಗಿರುವ Ayushman Bharat ಯೋಜನೆಯಡಿಯಲ್ಲಿ ಉಚಿತ ಚಿಕಿತ್ಸೆ ಪಡೆದುಕೊಳ್ಳಲು ಐದು ಲಕ್ಷಗಳವರೆಗೆ ಸಹಾಯಧನವನ್ನು ನೀಡಲಾಗುತ್ತಿದ್ದು, ಸಾಕಷ್ಟು ಜನರಿಗೆ ಈ ಯೋಜನೆ ಅಡಿಯಲ್ಲಿ ಮತ್ತು ಈ ಕಾರ್ಡ್ ಮೂಲಕ ಹಣವನ್ನು ಹೇಗೆ ಪಡೆದುಕೊಳ್ಳಬೇಕು ಎನ್ನುವ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿಲ್ಲದೆ ಇರುವ ಕಾರಣಕ್ಕಾಗಿ ಈ ಕಾರ್ಡ್ ಮನೆಯಲ್ಲಿ ಇದ್ರೂ ಸಹ ಇದನ್ನು ಅನೇಕ ಜನರು ಬಳಕೆ ಮಾಡ್ತಾ ಇಲ್ಲ. ಬನ್ನಿ, ಈ ವಿಡಿಯೋದಲ್ಲಿ ನಿಮ್ಮ ಬಳಿಯೂ ಕೂಡ Ayushman Bharat ಯೋಜನೆ ಕಾರ್ಡ್ ಇದ್ರೆ ಇದರಿಂದ ಹಣವನ್ನ ಹೇಗೆ ಪಡೆದುಕೊಳ್ಳಬೇಕು ಎನ್ನುವ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ನಿಮ್ಮ ಬಳಿಯೂ ಕೂಡ Ayushman Bharat ಕಾರ್ಡ್ ಇದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ಹಣ ಪಡೆದುಕೊಳ್ಳೋದು ಹೇಗೆ ಎಂದು ತಿಳಿಯಲು ತಪ್ಪದೆ ವಿಡಿಯೋನ ಕೊನೆವರೆಗೂ ನೋಡಿ. ಪ್ರತಿ ವರ್ಗಕ್ಕೂ ಕೇಂದ್ರ ಸರ್ಕಾರವು ವಿಭಿನ್ನ ಯೋಜನೆಗಳನ್ನು ನಡೆಸ್ತಾ ಇದೆ. ಈ ಯೋಜನೆಗಳ ಮೂಲಕ ಸರ್ಕಾರವು ಆರ್ಥಿಕವಾಗಿ ದುರ್ಬಲ ಜನರಿಗೆ ಸಹಾಯವನ್ನ ಮಾಡುತ್ತದೆ. ಇಂದಿನ ಯುಗದಲ್ಲಿ ಯಾವುದೇ ರೋಗದ ಚಿಕಿತ್ಸೆ ತುಂಬಾನೇ ದುಬಾರಿಯಾಗಿದೆ. ಆರ್ಥಿಕವಾಗಿ ದುರ್ಬಲ ವರ್ಗಕ್ಕೆ ಸಹಾಯ ಮಾಡಲು ಕೇಂದ್ರ ಸರ್ಕಾರವು ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಧಾನಮಂತ್ರಿ Ayushman Bharat ಯೋಜನೆ ಪ್ರಾರಂಭಿಸಿತ್ತು. ಈ ಯೋಜನೆಯ ಅಡಿ ಬಡವರು ಐದು ಲಕ್ಷ ರೂಪಾಯಿಗಳವರೆಗೆ ಚಿಕಿತ್ಸೆಯನ್ನ ಪಡೆಯುತ್ತಾರೆ. ಆಯುಷ್ಮಾನ್ ಗೋಲ್ಡನ್ ಕಾರ್ಡ್ ದೇಶಾದ್ಯಂತ ಹದಿಮೂರು ಸಾವಿರಕ್ಕೂ ಹೆಚ್ಚು ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಮಾನ್ಯವಾಗಿದೆ. ಆಯುಷ್ಮಾನ್ ಗೋಲ್ಡನ್ ಕಾರ್ಡ್ ಅನ್ನ ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಮಾಡಬಹುದು. ಈ ಕಾರ್ಡ್ ಕ್ಯಾನ್ಸರ್ ಮತ್ತು ಹೃದ್ರೋಗದಂತಹ ಗಂಭೀರ ಕಾಯಿಲೆಗಳು ಸೇರಿದಂತೆ ಸುಮಾರು ಸಾವಿರದ ಐದುನೂರು ಕಾಯಿಲೆಗಳಿಗೆ ಚಿಕಿತ್ಸೆ ಸೌಲಭ್ಯವನ್ನ ಒದಗಿಸುತ್ತದೆ. ನೀವು Ayushman card ಪಡೆಯಲು ಬಯಸಿದ್ರೆ ಮೊದಲು ನಿಮ್ಮ ಹತ್ತಿರದ ಸಿಎಸ್ಸಿ ಕೇಂದ್ರಕ್ಕೆ ಹೋಗಿ ಮತ್ತು ನೀವು ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಯನ್ನ ಭೇಟಿ ಮಾಡಿ. ಇದರ ನಂತರ ನೀವು ನಿಮ್ಮ ದಾಖಲಾತಿಗಳನ್ನ ನೀಡ್ತೀರಿ, ಅದನ್ನ ಪರಿಶೀಲಿಸಲಾಗುತ್ತೆ ಮತ್ತು ನಿಮ್ಮ ಅರ್ಹತೆಯನ್ನ ಸಹ ಪರಿಶೀಲಿಸಲಾಗುತ್ತೆ. ಈಗ ಪರೀಕ್ಷೆಯು ಸರಿಯಾಗಿದೆ ಎಂದು ಕಂಡು ಬಂದಾಗ ನಿಮ್ಮ ಅರ್ಜಿಯನ್ನ ಮಾಡಲಾಗುತ್ತೆ. Ayushman card ರಚಿಸಿದ ನಂತರ ನೀವು ಯೋಜನೆಯಿಂದ ಉಚಿತ ಚಿಕಿತ್ಸೆ ಲಾಭವನ್ನ ಪಡೆಯಬಹುದು. ಅತ್ಯಂತ ಕಡಿಮೆ ಆದಾಯ ಹೊಂದಿರುವಂತಹ ಜನರು Ayushman Bharat ಯೋಜನೆಯ ಲಾಭವನ್ನ ಪಡೆಯುತ್ತಾರೆ. ಇದರೊಂದಿಗೆ ಬಡವರು ಮತ್ತು ಆರ್ಥಿಕವಾಗಿ ದುರ್ಬಲ ವ್ಯಕ್ತಿಗೆ ಪ್ರಯೋಜನವನ್ನ ನೀಡಲಾಗುತ್ತೆ. ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಯ ಪ್ರಯೋಜನವು ಗ್ರಾಮೀಣ ಪ್ರದೇಶದ ಕುಟುಂಬಗಳಿಗೆ ಲಭ್ಯವಿದೆ. ಅದಲ್ಲದೆ ಬುಡಕಟ್ಟು, ಎಸ್ಸಿ, ಎಸ್ಟಿ, ಭೂರಹಿತ ಕುಟುಂಬ, ದಿನಗೂಲಿ ಕಾರ್ಮಿಕರು ಅಥವಾ ಅಂಗವಿಕಲ ಸದಸ್ಯರಿರುವ ಅಂತಹ ಕುಟುಂಬ, ದೈಹಿಕವಾಗಿ ಸಮರ್ಥರಾಗಿರುವ ವಯಸ್ಕರ ಸದಸ್ಯರನ್ನ ಹೊಂದಿರದ ಕುಟುಂಬಗಳು ಸಹ Ayushman Bharat ಯೋಜನೆಯ ಪ್ರಯೋಜನವನ್ನ ಪಡೆಯುತ್ತದೆ. ಪ್ರಧಾನಮಂತ್ರಿ Ayushman Bharat ಯೋಜನೆಯ ಅಡಿಯಲ್ಲಿ ಫಲಾನುಭವಿ ಐದು ಲಕ್ಷ ರೂಪಾಯಿಗಳವರೆಗೆ ಉಚಿತ ಚಿಕಿತ್ಸೆಯನ್ನ ಪಡೆಯುತ್ತಾರೆ. ಈ ಯೋಜನೆಯ ಅಡಿ ನೀವು ಯಾವುದೇ ಯೋಜಿತ ಸರ್ಕಾರಿ ಅಥವಾ ಖಾಸಗಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಪಡೆಯಬಹುದು.